Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಬಂದ್ಬಿಟ್ಟು ಗೌರಿ ಗಣೇಶ ಹಬ್ಬದ ಇಂದಿನ ದಿನದ ವ್ಲಾಗ್ ಇದು. ಸೊ ಎಡಿಟಿಂಗ್ ಎಲ್ಲ ಮಾಡಿ ಹಾಕೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗ್ತಿದೆ. ಇವಾಗ ಆಂಟಿ ಮನೆಗೆ ಬಂದಿದ್ದೀನಿ. ಆಂಟಿ ಒಬ್ಬಟ್ಟನ್ನ ಮಾಡ್ತಿದ್ದಾರೆ. ಸೊ ಈ ಹಬ್ಬದಲ್ಲಿ ಜಾಸ್ತಿ ಸ್ಪೆಷಲ್ ಏನಂತ ಅಂದರೆ ಒಬ್ಬಟ್ಟೆನೆ. ಎಡೆಗಿಕ್ತೀವಲ್ವ, ಹಾಗಾಗಿ ಒಬ್ಬಟ್ಟನ್ನ ಮಾಡ್ತೀವಿ. ಇವತ್ತು ಒಬ್ಬಟ್ಟು ಮಾಡಬೇಕು ಅಂತಲೇ ನಾನು ಮತ್ತು ಆಂಟಿ ತೋಟದ ಹತ್ರ ಹೋಗಿಲ್ಲ, ರಜಾ ಹಾಕಿದ್ದೀವಿ. ಅಂಕಲ್ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಹೋಗ್ತಾರೆ. ಆಂಟಿ ಬೇಗ ಬಾ ಅಂತ ಅಂದರು. ಸೊ ಒಬ್ಬಟ್ಟು ಅಂದರೆ ನಾನು ಕೂಡ ಒಬ್ಬಟ್ಟನ್ನ ಮಾಡ್ತೀನಿ, ಆಂಟಿ ಕೂಡ ಒಬ್ಬಟ್ಟನ್ನ ಮಾಡ್ತಿದ್ದಾರೆ. ನಾನು ವರ್ಷ ವರ್ಷ ಹಿಂಗೆ ಮಾಡ್ತಿರಲಿಲ್ಲ, ಅತ್ತೆ ಮನೇಲಿ ಎಡೆ ಹಾಕೋದ್ರಿಂದ ಅತ್ತೆನೇ ಮಾಡ್ತಾಯಿದ್ರು. ಈ ವರ್ಷ ಅತ್ತೆ ಮಾಡಲ್ಲ ಅಂತಂದರು, ಹಾಗಾಗಿ ನಾನೇನೇ ಮಾಡ್ತಾಯಿದ್ದೀನಿ. ಆಂಟಿ ಮಾ ಒಬ್ಬಟ್ಟು ಮಾಡಬೇಕಾದ್ರೆ ನಾನು ಹೋಗಿ ಹೆಲ್ಪ್ ಮಾಡ್ತೀನಿ, ನಾನು ಒಬ್ಬಟ್ಟು ಮಾಡ್ಬೇಕಾದ್ರೆ ಆಂಟಿ ಬಂದು ಹೆಲ್ಪ್ ಮಾಡ್ತಾರೆ. ಸೊ ಹಾಗೆ ಅದಕ್ಕೆ ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಬಾ ಅಂತ ಹೇಳಿದರು. ಸೊ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಲೇಟಾಗೋಯ್ತು. ಇವಾಗ ಟೈಮ್ ಬಂದು ನಾಲ್ಕು ಗಂಟೆ ಆಗಿದೆ. ಸೊ ಇಲ್ಲಿ ಒಬ್ಬಟ್ಟೆಲ್ಲ ಮಾಡಿ ನಮ್ಮ ಮನೆಗೆ ಹೋಗಬೇಕು ಮಾಡೋದಕ್ಕೆ. ನಾವು ಮಾಡಿ ಮುಗಿಸೋ ಅಷ್ಟರಲ್ಲಿ ಆಗಲೇ ಏಳುವರೆ ಆಗೋಯ್ತು. ನಾನು ಮಾಡೋದೇ ಬೇಡ ಅಂತ ಅಂದ್ಕೊಂಡಿದ್ದೆ, ಮತ್ತೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗೋಗುತ್ತೆ. ನಾವು ಅಡುಗೆ ಎಲ್ಲ ಮಾಡಿ ಎಲ್ಲ ಊಟಕ್ಕೆ ಕೊಟ್ಟು ಒಬ್ಬಟ್ಟು ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಗೋಗುತ್ತೆ. ಆಂಟಿ ಬೇಡ ಬಿಡಿ ಅಂತ ಅಂದೆ. ಆಂಟಿ ಇಲ್ಲೇ ತೊಗೊಂಡೋಗು ಅಂತ ಅಂದರು. ಸೊ ಎಡೆಗಿಕ್ಕಕ್ಕೆಲ್ಲ ಆಂಟಿ ಮನೇಲಿ ತೊಗೊಂಡೋದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆಗೆ ಹೇಳಿದೆ ಮಾಡ್ತೀನಿ ಅಂತ, ಅದಕ್ಕೆ ಮಾಡು ಅಂತ ಅಂದರು. ಸೊ ಎಡೆಗಿಕ್ಕಕ್ಕೆಲ್ಲ ಬೇಕಲ್ವಾ, ಅದಕ್ಕೆ ಆಂಟಿ ಮನೇಲಿ ಬೇಡ ನಾನೇ ಮಾಡೋಣ ಅಂತ ಅಂದ್ಕೊಂಡು ನಾಳೆ ಮಾಡೋಣ ಅಂತ ಅಂದ್ಕೊಂಡೆ. ಆಂಟಿ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ನಾನು ಎಡೆಗೆಲ್ಲ ಇಕ್ಕಬೇಕು, ಟೈಮ್ ಆಗುತ್ತೆ, ಬಂದು ಮಾಡ್ಕೊಡೋಕ್ಕಾಗಲ್ಲ. ಲೇಟ್ ಆದರೂ ಪರವಾಗಿಲ್ಲ, ಲಕ್ಷ್ಮಿ ಹಬ್ಬದಲ್ಲೆಲ್ಲ ಎರಡು ಗಂಟೆವರೆಗೂ ತಿಂಡಿ ಬೇಯಿಸಿದ್ದೀವಿ. ಸೊ ಏನು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗ್ಬೋದು, ಇರಲಿ ಮಾಡು ಅಂತ ಅಂದರು. ಹಾಗಾಗಿ ಸರಿ ಆಯಿತು ಅಂತ ಅಂದ್ಬಿಟ್ಟು ಇಲ್ಲಿ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗಿ ಒಬ್ಬಿಟ್ಟನ್ನ ಮಾಡಿದ್ವಿ.
ನೋಡು ಅಂತಾರೆ.
ಖಾರ ಆಯ್ತಾ?
ಏ,
ಅವು ಆಂಟಿ ಜಾಸ್ತಿ ಖಾರ ಮಾಡ್ತಾರಲ್ಲ ಯಾಕೆ ನೀವು?
ಅದೇನು ಖಾರ ಕಮ್ಮಿ ಆದ್ರೆ ತಿನ್ನಕ್ಕಾಕಲ್ಲ ನಂಗೆ.
ಆನರಿ ಖಾರ
ಹಸಿರು ಮೆಣಸಿನ್ಕಾಯಿ ಬಿಡ್ಬೇಕು.
ನಿಮ್ಮ ಮನೆದೇ ನನ್
ಆಂಟಿ ಹಾಕಿ ಹಾಕಿ ಇನ್ನೊಂದು ಸ್ವಲ್ಪ ಅಷ್ಟು ಪುಡಿ ಹಾಕಿ.
ಅಲ್ಲ, ನಿಮ್ಮ ಮನೆದೇ ನನಗೆ ಖಾರ ಕಮ್ಮಿ ಸಾಂಬಾರು.
ನಾನು ಅಷ್ಟೇ ಹಾಕೋದು, ತೀರಾ ಖಾರ ಆದ್ರೆ ಮಕ್ಕಳು ತಿನ್ನಲ್ಲ.
ನನ್ನ ಮಗಳು ಸರಿ.
ಹ್ಞೂ, ನಾಲ್ಗೆ ಉರಿ ಈಗಲೇ ಉರಿತೈತೆ ಅನ್ನಂಗೆ ಆಡ್ತಾವಳೆ ಬಾಯಿ ಕಡಿಕೆ.
ಇನ್ನೂ ಊಟನೇ ಮಾಡೋಕ್ಕಾಗಿಲ್ಲ, ಉರಿ ಅಂತೆ.
ಹಲೋ, ಹಾಂ.
ಹೈ, ಅವನೇನು ಮಾತಾಡ್ತಾನೆ ಅಣ್ಣ
ಹಾಂ,
ಎಲ್ಲಿ ಅದನ್ನ ತಾತ ಮಾತಾಡ ಇಕೋದ.
ಫೋನಲ್ಲಿ? ಹ್ಞೂ ಹ್ಞೂ ಮಾತಾಡ
ನಾನು ಈಗ ಮಾತಾಡ್ಕೊಂಡೆ ಹೊರ್ತರ ಇದ್ದೆ.
ಸುಮ್ಮನಕ್ಕೆ ಹೋಗ್ಲಿ ಮೈದೆ ಒದ್ದಿ. ಅಯ್ಯ, ಎಣ್ಣೆ ಅಂತದ್ಕಲ್ಲ ತಲೆ
ಹಾಂ.
ಏಯ್ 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 ಏ
ಬಿಳಿ ಕೂದ್ಲಾಯ್ತವೆ, ಮುದುಕಿ ಆಯ್ತೀಯ.
ಹ್ಞೂ.
ಸುಮ್ಮನೆ.
ಆ ಏನಾಕತ್ತೆ ತಡಿ.
ಬಾ, ಊಟ ಮಾಡು, ಸಾಂಬಾರೇ ಇಲ್ವಾ? ನಾನು ಊಟ ಮಾಡು ಬಾ ಅಂತ ಬ್ಯಾಡ ಅಂದೆ. ಪುಳಿಯೋಗರೆ ತಿಂತೀರ ನಮ್ಮಂಥವ್ರ ಮರಿ, ಬಡವ್ರ ಮರಿ ಎಲ್ಲ ದೊಡ್ಡ ದೊಡ್ಡವ್ರ ಮನೆಯವರು ಸ್ಟ್ಯಾಂಡರ್ಡ್ ಕೇಳ್ತೀರ, ನಾವು ಬಡವರು.
ಅಯ್ಯೋ ಅಯ್ಯೋ, ಏನು ತಿನ್ ಯಾವಾಗ ಸ್ಟ್ಯಾಂಡರ್ಡ್ ಕೇಳ್ತೀನಾ?
ಹ್ಞೂ ಅಂತವೇ ಹೆಂಗಾದು ಏನಾಯ್ತು?
ಯಾವಾಗ? ಬಡೀರಿ ಬಡೀರಿ,
ನೀರು ಬರೈತ, ನೀರು ಒಸಿ ಬತ್ತೈತಾ
ಒಸಿ ಬಿಡ್ಬೇಕಾಗಿತ್ತು.
ಬಾವಿಗೆ ಹೋಗಿ ನೀರು.
ಫ್ರೆಂಡ್ಸ್, ಇವಾಗ ಹೂರಣ ಎಲ್ಲ ರುಬ್ಬಿ ಇಟ್ಕೊಂಡಿದೀವಿ. ಇದನ್ನ ಬಾಣಲೆಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಡ್ರೈ ಆಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಒಬ್ಬಿಟ್ಟು ಮಾಡೋದು ಇವಾಗ.
ಇದು ಕಡೆ
ಹಸ್ರದೆಲ್ಲರ ಎತ್ತಿಡೋಕೆ
ಇಡ್ತೀನಿ ತಡೆ.
ಸುಳ್ಸೋದೇ ಸ್ವಲ್ಪ ಹೊತ್ತು ಆಂಟಿ. ಆಯ್ತಾ, ಅದನ್ನು ಸುಳ್ಸೋದೇ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಸುಲ್ಸದ ಒಲೆ ಕಚ್ಕೊಂಡ್ರೆ ಬೇಗ ಆಗುತ್ತಲ್ಲ. ಚಪ್ಪೆ ಕೊಡಮ್ಮ.
ಹ್ಞೂ, ಚಾಪೆಗೆ ಬೇಡ, ಗೀಪೆ ಬೇಡ, ಬನ್ನಿ.
ಮನೆ
ನೆಂಟ್ರಲ್ಲ ನಾನು.
ಮನೆ ಒಲಿವೆ.
ಹ್ಞೂ,
ಅಮ್ಮ ಅಮ್ಮ
ಹ್ಞೂ, ಅಲ್ಲಿ ಮಾಡು. ತೊಳ್ದಿತ್ತಾ?
ಹ್ಞೂ
ಹೋಮ್ವರ್ಕ್ ಕೊಟ್ಟಾರ?
ಹೋಮ್ವರ್ಕ್ ಕೊಟ್ಟಿಲ್ಲ, ಆಟಾಡ್ಸಿದ್ರು ಇವತ್ತು ಬರೀ ಸ್ಕೂಲಲ್ಲಿ. ನಂದು ಎರಡು ನೋಟ್ಸ್ ಬೇರೆಯವ್ರಿಗೆ ಕೊಟ್ಟು ಬಂದೆ.
ಏನು ಏಕೆ
ನೋಟ್ಸ ಅವ್ರು ಬರೆಯೋಕೆ ಇಸ್ಕೊಂಡ್ರು, ಅಲ್ಲೇ ಐತಿ. ಏನಿದು?
ಹೇಳ್ದಲ್ಲ ಕೇಳ್ದಲ್ಲ ಹಂಗೆ ಹೋಗ್ಬಾರ್ದು.
ಹ್ಞೂ,
ಅವತ್ತು ಹೇಳಿದ್ದೆ ತಾನೇ ನಾನು,
ಹಿಂಗೆ ಕಡ್ತುಡುಗಿ
ನನಗೆಲ್ಲಿ ಹೇಳಿದ್ದೆ?
ಹೇಳಿದ್ದೆ ನಾನು.
ಇಲ್ಲ, ಹೇಳಿತಿಲ್ಲ ಅವತ್ತು.
ಅವತ್ತು ನಾನು ಮತ್ತೆ ಹೋಯ್ತೀನಿ ಬಟ್ಟೆ ತಬರಕ್ಕೆ ಅಂದೆ.
ಬೆಳಗ್ಗೆ ಹೇಳ್ಬಿಟ್ಟು ಹೋಗ್ಬೇಕು, ಬೆಳಿಗ್ಗೆ ಹೇಳ್ಬಿಟ್ಟು ಹೋಗ್ಬೇಕು, ಬೆಳಿಗ್ಗೆನೆ ಹೇಳ್ಬಿಟ್ಟು ಹೋಗ್ಬೇಕು.
ಹ್ಞೂ, ಹೋಗುವಾಗ ಹೇಳೋಗಂತ ಮೂರು ದಿವ್ಸ ಇದ್ದಂಗೆ ಹೇಳಿರೋದ.
ಹಂಗೆ ಹೇಳ್ದಲೆ ಹೋದ್ರೆ ಗಾಬರಿ ಆಗಲ್ವಾ?
ಆಮೇಲೆ ಮಣಿಯಣ್ಣಂಗೆ ಫೋನ್ ಮಾಡಿದೆ,
ನಾನು ಹಿಂಗೆ ಮಾಡ್ದಂಗೆ
ಹೋಗು ಅಂದ್ರೆ ಹೋಗ್ಬೇಕು.
ನಾ ಮಾಡಿದೆ, ಆಮೇಲೆ ನೀನು ಎತ್ತಲಿಲ್ಲ.
ಇವತ್ತಿನ ಕಾಲದಲ್ಲಿ ನೋಡಿದ್ಯವ, ಮತ್ತೆ ಇದು ಮಾಡ್ತೀರ
ಹ್ಞೂ, ಹೋಗು ಅಂದ್ರೆ ಹೋಗ್ಬೇಕು, ಇಲ್ಲ ಸುಮ್ಮನೆ ಹೋಗ್ಬಾರ್ದು. ಹಂಗೆಲ್ಲ ಹೇಳ್ದಂಗೆ ಕೇಳ್ದಂಗೆ.
ಏನು?
ಮೊಸಿ ನಾನು ಇದೇನು ಕೈ ಕಪ್ಪಗಾಯ್ತಲ್ಲ ಅಂತೀನಿ ಕೈ.
ಎಲ್ಲಿತ್ತು
ಅದು ದಾಸಿ ತೊಳೆ. ಐ ಬಟ್ಟೆಗೆ ಸಿಡ್ತಾ
ನೋಡಿ ಹೆಂಗೆ ಕರ್ರಗೈತೆ ಕೈ.
ಸೋಪ್ ಹಾಕ್ ತೊಳೆ.
ಹ್ಞೂ, ಹಂಗೆ ಯಾವೇ ಕಾಯ್ದಲೆ ಯಾಕಂటే ಹಿಂಗೆ ಆಡ್ತಿದ್ದೀರಾ?
ಅಯ್ಯೋ, ಏ ಕಾದೈತೆ ಕಣೆ.
ಎಲ್ಲನೂ ಹಿಂಗೆ ಮಾಡ್ತಾ ಕೂತವ್ರತಿ.
ಹಿಂಗೆ ಹಾಕಕ್ ಹೋದಾಗ ಇದು ಗಂಟು ಕೇಳುತ್ತೆ.
ಎಣ್ಣೆ ಹಾಕಬೇಕು ನೀವು.
ಇಲ್ಲಿ ನೋಡಿ, ಎಣ್ಣೆ ಹಾಕಿಲ್ವಾ? ಜಗಳ ಆಡೋದು ಅದ್ರೊಳಗೆ.
ಸುಮ್ಮನೆ ಇರತ್ತೆ. ನಾನೇ ತೊಡ್ತೀನಿ ಬಾ,
ಎಲ್ಲನೂ ಹಂಗೆ ವೇಸ್ಟ್ ಮಾಡ್ತಾಯಿದ್ದೀರ.
ನಾನೇ ತೊಡ್ಕೊತೀನಿ.
ಎಷ್ಟು ನೀಟಾಗಿ ತೊಟ್ಟು ಕೊಟ್ರು.
ಬೇಸ್ ಬಾ, ಬೇಸ್ ಬರೇ
ಅಕ್ಕ ರೌಂಡುಗೆ ಇದು ಮಾಡ್ತೈತೆ, ನೀನು ಆಮೇಲೆ ಅದ್ ಅದ್ಗೆಡಿಸ್ಬೇಡ.
ಬೆಂದೆ ಚೀದೋತು.
ನಂದೇನು ತಪ್ಪಿಲ್ಲ ಇದರಲ್ಲಿ, ಎಲ್ಲ ಇವ ಅಮ್ಮಂದೇ ತಪ್ಪು.
ನಾನು ತೊಡ್ತೀನಿ ಬಾ, ನೀನು ಬೇಸು.
ನಾನ್ ಬೇಸಕ್ಕೆ ಬರಕಲ್ಲ, ತೊಟ್ಟಕ್ಕೂ ಬರಕಲ್ಲ ನಿಮಗೆ ಅನ್ನೋದು ನನಗೆ ಗೊತ್ತು ಪಕ್ಕ.
ಮತ್ತೆ ನಾನು ತೊಟ್ಕೊಡ್ದವ್ರು ಕೇಳು.
ಬನ್ನಿ ಕೊಳಿ ಮತ್ತೆ ಬೇ ನೀಟಾಗಿ ತೊಟ್ಲಿಲ್ಲ ಅಂದಾಗಲ್ವಾ.
ಆಯ್ತು,
ಆಗ ಅಲ್ಲಿ ಮಕ್ಚಕ ಹಿಡ್ಕೊಂಡಿರ್ತಲ್ಲ, ಅದ್ರಲ್ಲೇ ಕೈ ಮಾಡ್ತದೆ.
ನಂಗೆ ಬೇಡ ಕಣೆ, ದೊಡ್ಡವ್ರಿಗೆ.
ದೊಡ್ಡರ
ನಿಮ್ಮಮ್ಮ ಅಲ್ವಾ?
ಹಂಗ.
ಅವರೆಲ್ಲ ಒಂದು ಅಭ್ಯಾಸ ಅದೇ ಗೌರ್ಮೆಂಟಲ್ಲಿ ಹೇಳ್ಕೊಡ್ತಾರೆ.
ಯಾರು ಇವಳು ಅಲ್ಲಾಡ್ಸ್ಕೊಂಡು ಅಲ್ಲಾಡ್ಸ್ಕೊಂಡು ಹೆಂಗ್ ಬೇಕು ಹಂಗೆ ಹಿಡಿತಾ ಕೂತವಳೆ.
ಅದು ಎಲ್ಲಿ ಆನ್ ಮಾಡ್ತಾ ಇದೀಯ ನಿನ್ನ ಮೋಲ್ಡ್ ಮಾಡ್ತಾ ಇದೀಯಾ? ಮೋಡ
ಸುಂದ್ರಮ್ಮ ಒಬ್ಬಿಟ್ಟು ಆರ್ಡರ್ ಕೊಡ್ತೀವಿ.
ಜೋರಾಗಿ ಹೋಗು.
ಸರಿ
ಸುಂದ್ರಕ್ಕ,
ಸುಂದರಮ್ಮ.
ಸುಂದ್ರಕ್ಕ
ಕೊಳಿಲಿ ಬೇಗ ಬಾಯಿಲಿ ಬನ್ನಿಲಿ. ಅಯ್ಯೋ ಬನ್ನಿಲಿ ಬೇಗ, ಏನೋ ತೋರಿಸ್ತೀನಿ. ಅದೇನೋ ತೋರಿಸಿವೆ ಬಂದಿದ್ರೆ.
ತೆಗಿಲ್ಲ, ಬಂದಿಲ್ವಾ?
ಇಲ್ಲ ಇದ್ರಲ್ಲೇ ಚೆನ್ನಾಗಿ ಬರ್ತವೆ, ನೀವು ಇದ್ರಲ್ಲೇ ಮಾಡಕ್ಕಾಯ್ತಿರ್ಲಿಲ್ವಾ?
ನಾನು ಅಂತ.
ಬರ್ದೇ ಸಾಕು ಬಿಡು. ಚಿಟ್ಟೆ
ಹಾಂ,
ತೆಗಿರಿ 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 ಬಾ ಚಿಟ್ಟೆ.
ಓ, ಇವರು ಒಂದಿಟ್ಟ ಮಾಡಿ ರೆಡಿ ಮಾಡ್ತಾವ್ರೆ.
ಬತ್ತು ಬೇಡ ಸುಂದ್ರಕ್ಕ, ಬಾ ಒಬ್ಬಿಡ್ತೇನು.
ಬೇಡ.
ಏ ಬಾ
ನನಗೂ
ಕುಡ ಎಲ್ಲ ಕಡಿದ ಅದ ಏಕೆ
ಏಯ್, ಬೇಡ ಬೇಡ. ನೋಡ್ದೆ ಏನು ಅಂತವ, ಏನು ಕೂಗ್ತವ್ರೆ, ಏನು ಮಾಡ್ತಾವ್ರೆ ಇವ್ರುವೆ.
ಒಬ್ಬಿಟ್ಟು ಮಾಡ್ತದ್ದ ಅಲ್ಲಿಗೆ ಹೋಗ್ಬೇಕಲ್ಲ ಸೊನ್ನ ಬೇಸಕ್ಕೆ.
ಹ್ಞೂ,
ನಾವೇನು ಬೆಳಗಿಂದ ಮಾಡೋಣ ಅನ್ಕೊಂಡು ಈಗ ಮಾಡ್ತಾ ಇದೀವಿ.
ಬೆಳಗಿಂದ ಮಾಡೋಣ ಅಂತ ಮಾಡಿದ್ರೆ ಇದು ಏನು ಬಿಟ್ಟು ಹೇಳಿದೆ?
ಬೆಳಗ್ಗೆಲೆ ಮಾಡಕ್ ಮಾಡಿದ್ದು ಕಡಲೆಬೇಳೆ.
ಕಡಲೆ ಬೇಡವಾ?
ಸು
ಹ್ಞೂ, ದೋಸೆಕಲ್ಲು ಯಾಕೆ ತೆಗ್ದಿಟ್ಟಿದ್ಯವ?
ಎಂತ ಅದು ಶೀತ ಜಾಸ್ತಿ.
ದೋಸೆಕಲ್ಲಲ್ಲ ನಾನು ನಿನ್ ತಲೆ ಇಸ್ಕೊಳ್ಳೋಣ ಅಂತ ಮಾಡಿದ್ದೆ.
ಹ್ಮ್ ಏ, ಅದು ಅರುಣಕ್ಕರ್ದು, ನಮ್ದು ಇಲ್ಲೇ ಐತ್ ನೋಡ್ರಿ.
ನಿಂತಲ್ವಾ? ಮತ್ತೆ ಅದ್ರಲ್ಲಿ ಹಾಕುವ.
ಚಿಕ್ಕದಾಯ್ತವೆ ಅಂತ ಬೇಕಾದ್ರೆ ಇಸ್ಕೊಂಡೋಗಿ.
ಹ್ಞೂ, ಅದಕ್ಕೆ ಕೇಳಿದ್ ಚಿಕ್ಕದಾಗೆ ಮಾಡ್ತೀವಿ, ನೀವು ಇಷ್ಟಿಷ್ಟು ಅಗಲ ಮಾಡ್ತಿದ್ರಿ ನೋಡಿ.
ಹ್ಮ್
ನಾನು ಊಟ ಆಗೋದೆ.
ಹ್ಞೂ, ಇಸ್ಕೊಳ್ಳಿ, ನಮ್ದೇ ಐತಲ್ಲ.
ಹ್ಞೂ, ಅಷ್ಟು ಅಗಲ ಮಾಡ್ತಿದ್ದೆ ನಾನು.
ಕುಡಿಲೆ ಎಲ್ಲಿಗೆ ಹೋಗ್ಬೇಕು?
ತಗೋಬೇಕು ಚೂರು ಚುಟೆ. ನಮ್ಮನೇಲಿ ಹೆಂಗೋ ಕತೆ ಗೊತ್ತಲ್ಲ ನಮಗೆ. ಹಾಂ,
ತಿಮ್ಮಿ
ಏನ್ ನಿನ್ನೇನು ಫೋಟೋ ಹೊಡ್ಕೊಳಕ್
ನಿನ್ನಿಂದಲೂ ಫ್ಯಾನ್ ಆದವರು ಅಂತಲೇನೋ.
ಆ ಮಟ್ಟಿಗೆ ಗಂಡಾಗಿದ್ರು ಇನ್ ಹೆಂಗ್ ಅಡಿಯವಪ್ಪ ನೀನು?
ಯಾಕೆ?
ಯಾರ ಹುಡುಗಿ ಸೆಲೆಕ್ಷನ್ ಮಾಡ್ಕೊಂಡ್ರೆ ಮಾಡೋಣ, ಯಾವ್ದಾರ ಹುಡುಗಿ ಸೆಲೆಕ್ಷನ್.
ಹಾ,
ಹುಡುಗಿ
ಹ್ಞೂ
ಹುಷಾರು.
ಶಾಲ್ ಮಾಡ್ಬೇಕು ಅಂತ
ಅಣ್ಣ ಅಣ್ಣ ತಾತ ಅಣ್ಣ
ಏನ?
ಅಂಕಲ್, ನಿಮ್ನ ಒಂದು ಹುಡುಗಿ ನೋಡಿ ಇಷ್ಟಪಟ್ಟವಳೆ
ಅಣ್ಣ ಅಣ್ಣ ತಾತ
ಹ್ಞೂ
ವಿಡಿಯೋದಲ್ಲಿ.
ತಾತ ಅಣ್ಣ ತಾತ
ಎಲ್ಲಿ?
ಹಣೆ ತಾತ ಏನು
ಅಣ್ಣ ತಾತ
ಹುಡುಗಿ ಫೋನಲ್ಲಿ ಅವಳೆ, ನೀನು ಬಿದ್ದೋಯ್ತೀಯ
ಅಂಕಲ್? ಏ ಬುಡೆ.
ಹ್ಞೂ.
ಆಂಟಿ ಮನೇಲಿ ಒಬ್ಬಿಟ್ಟೆಲ್ಲ ಮಾಡಿ ಆಯಿತು, ಇವಾಗ ನಮ್ಮ ಮನೆಗೆ ಹೋಗ್ತೀವಿ.
ನೋಡ್. ತಲೆ ಎಲ್ಲ ಅಂಟ್ಕೊಂಡತ್ತಲೆ.
ಮಾಡಿದ್ರೆ ಹೆಂಗ್ ಮಾಡ್ತಾನೆ? ನೀನ್ ಹಂಗ ಮಾಡಮ್ಮ.
ಈ ಎಕ್ಕಲ ಅಂತಿದ್ರೆ ನಮ್ದು ಸಿಹಿ ಐತ, ನಮ್ದು ಚೆನ್ನಾಗೈತೆ.
ತೊಳ್ಕೊಬೋದು.
ಎಲ್ಲ.
ಕೊಸಂಬರಿ.
ಆಂಟಿ ಗೊಡ್ದಾರೈತೆ. ರೊಟ್ಟಿ ಹಾಕೊಂಡು ಮೊಸರು ಹಾಕೊಂಡು ತಿಂತಾ ಇದ್ರೆ.
ಬೆಳಗಿಗೆ ರೊಟ್ಟಿ ಎಲ್ಲ ಹಾಕಕ್ಕಾಯ್ತದೆ. ಹಬ್ಬ ಅಲ್ವಾ, ಗೌರಿ ಹಬ್ಬ. ನಮ್ಮನೇಲಿ ಇತ್ತು ಅದು, ಫ್ರಿಜ್ಜಿಗೆ ಇಡಕ್ಕೆ ತರೋಣ ಅಂತ ಅಲ್ಲೇ.
ಏನು?
ಮೆಣಸಿನ್ಕಾಯಿ.
ಎಲ್ಲಿ ತತ್ತೀರಾ?
ನಿಮ್ಮ ಮನೆ ಗಿಡಕ್ಕೆ.
ಫ್ರಿಜ್ಜಿಗ?
ಹ್ಞೂ, ಅದು ಹಂಗೆ ಸುಮ್ಮನೆ ಇದಾಗೋಯ್ತದೆ, ವೇಸ್ಟ್ ಆಗುತ್ತೆ.
ಆಫ್ ಮಾಡಿ. ಈಗ ಇವರ ಮೇಲೆ ಬೀಳ್ಸಿದ್ರೆ ಹೆಂಗಿರುತ್ತೆ? ಚಾರ್ಜರ್. ಫ್ರೆಂಡ್ಸ್, ಲಕ್ಷ್ಮಿ ಹಬ್ಬದ ಚಕ್ಲಿ ಹಂಗೇನೆ ಬಾಕ್ಸಲ್ಲಿ ಮರ್ತ್ಬಿಟ್ಟಿದ್ದು, ಇವಾಗ ನೋಡ್ತಾ ಇದ್ದೀವಿ. ಅದಕ್ಕೆ ಸುಮ್ಮನೆ ಫ್ರೀಯಾಗಿ ಕೂತಿದ್ವಲ್ಲ, ಫ್ರೀಯಾಗಿ ಅಂತಂದರೆ ಅದು ಸ್ವಲ್ಪ ತಣ್ಣಗಾಗ್ಬಿಟ್ಟಿದ್ದೀವಿ ಹೂರಣನ.
ಎಲ್ಲ ಒಂದೊಂದೇ
ಹಾಗಾಗಿ ಇನ್ನೂ ಫ್ರೀಯಾಗಿ ಕೂತಿದ್ವಲ್ಲ ಅಂತ ಅಂದ್ಬಿಟ್ಟು ತಿಂತಾ ಇದೀವಿ.
ಒಬ್ಬಿಟ್ಟು ಬೇಯಿಸ್ತೀವಿ ಅಂತ ಗೊತ್ತಲ್ಲ, ಚಕ್ಲಿ ತಿಂತಾ ಇದೀವಿ.
ಎಷ್ಟೊತ್ತಾಗುತ್ತೋ?
ಎಷ್ಟೊತ್ತು ಒಂದು ಗಂಟೆ ಆಗಲಿ ಬೇಸ್ ಮನೆ ಕಣ.
ಅರ್ಧ ಕೆ ಜಿ ಅಷ್ಟೇ.
ಲಕ್ಷ್ಮಿ ಹಬ್ಬದಲ್ಲಿ ಎರಡು ದಿವ್ಸ ನಿದ್ಗೆಟ್ಟಿದೀವಿ, ಇವಾಗ ಗೌರಿ ಹಬ್ಬಕ್ಕೆ ಒಂದು ದಿವ್ಸ ನಿದ್ಗೆಡೋಣ.
ಹನ್ನೊಂದು ಗಂಟೆಗೆ ಆಯ್ತವೆ, ಹನ್ನೊಂದು ಗಂಟೆ ಹೊತ್ತಿಗೆ.
ಹಗ್ಲಾಗಿ ಮಂದಾಗಿ ತೊಟ್ಬಿಟ್ಟು ಬೇಗ ಬೇಗ ಮುಗಿಸಿ ಹೋಗ್ಬೇಕು.
ನಾನು ಜಾಸ್ತಿ ಮಾಡ್ತಾಯಿಲ್ಲ, ಮನೆ ಪೂರ್ತಿ ಹಾಕೊಂಡು ಅರ್ಧ ಕೆ ಜಿ.
ನಾನು ನಮ್ಮ ಹೊಟ್ಟೆರಿಗೆಲ್ಲ ಮಾಡಿದಿಲ್ಲ.
ಅವನೇ ತಿನ್ನಕ್ಕಾಗಲ್ಲ ಆಂಟಿ. ನೋಡಿ, ಈಗ ಮರ್ತ್ಕೊಂಡಿಲ್ವಾ, ಹೆಂಗೆ ಮರ್ತ್ಕೊತೀನಿ.
ನೆನಪಲ್ಲಿ ಇಟ್ಕೋಬೇಕು, ತಿನ್ನಂಗೆ ಹೊಟ್ಟೆ ಹಸಿವು ಆಯ್ತದಲ್ಲ, ಏನು ಇಟ್ಟಿದ್ದೆ ಏನು ತಿನ್ನೋಣ ಅನ್ಬೇಕು.
ತಿನ್ಬೇಕು ಅನ್ಸಲ್ಲ. ಹ್ಞೂ ಹ್ಞೂ ನಂಗೇನಪ್ಪ ತಿನ್ ಊಟ ಟೈಮಿಗೆ ಊಟ, ತಿಂಡಿ ಟೈಮಿಗೆ ತಿಂಡಿ ತಿಂದ್ಬಿಟ್ರೆ ಇನ್ನು ಕಡೆಗೆ ಇಂಟ್ರೆಸ್ಟೇ ಬರಲ್ಲ. ಬೇಕಾದ್ರೆ ನಾನ್ ವೆಜ್ ಆಗಲಿ, ಕೋಳಿ ಸಾರು, ನಾನ್ ವೆಜ್ಜು, ಬಿರಿಯಾನಿ, ಕಬಾಬು ಬೇಕಾದ್ರೆ ಇವು ಉಳ್ಸಲ್ಲ.
ಹ್ಞೂ
ಇವೆಲ್ಲ ಇಂಟ್ರೆಸ್ಟ್ ಬರೋದು ಜಾಸ್ತಿ.
ತಿನ್ನೋದು ನಾನು
ನೋಡಿ, ಚಕ್ಕೆ ಐತೇನೆ.
ಫೋನ್ ಏತಕ್ಕೆ?
ಕೇಕೆ ನಾನು ನೋಡಿ ಚಪ್ಪಡಿ ಹಾಕಿ.
ಆ ಕಡೆಗೆ ಹೋಗಿ ಕುತ್ಕೋ. ಚಿತ್ರಾನ್ನ ಪುಳಿಯೋಗರೆಗೆಲ್ಲ ಚೆನ್ನಾಗಿರುತ್ತೆ. ಲೈಟ್ ಹಾಕೊಂಡ್ರ?
ಅದು ಹಾಕಿದ್ವಿ.
ಹ್ಞೂ. ಏಯ್ ಅರ್ಚ್ಬೇಡ.
ಈ ರೊಟ್ಟಿ ಹಾಕಿದ ಜಾಗ ನೋಡಿದ್ನಲ್ಲ ಇಲ್ಲಿ, ಅದಕ್ಕೆ ಗುಡ್ಗಾರ ಮಾಡಿ ಎಲ್ಲ ಚಾಪೆ ಹಾಕೊಂಡು ಮೇಲ್ಗಡೆ ತಿಂತ ಕೂತಿದ್ರಲ್ಲ.
ಯಾವತ್ತು ಹೇಳಿ? ಹ್ಞೂ ಹ್ಞೂ ಹ್ಞೂ.
ಮಾಡ್ಕೊಂಡಿದ್ರೆ ಕಷ್ಟ ಮುಂದೆ ಹಣ್ಣು ಮಾಡಕ್ ಆಗೋದು ಚೆನ್ನಾಗಿದ್ದವಳೆ.
ಅಂತ ಮಾಡಕ್ಕೋದ್ರೆ ಚೆನ್ನಾಗಿರುತ್ತೆ.
ಸುಪ್ಪ ಇವರೆಲ್ಲ
ನಡೆಯಮ್ಮ.
ಏನಾ
ಸಾಕು.
ಕುತ್ಕೋಬಾರ್ದು, ಕಣ್ ಕಿತ್ಕೋತದ ಮಾಮಿ. ಕೆಟ್ಟ ಹೋಗ್ಸದ
ಏಳು ಆರ್ತೈತಿ.
ಅರ್ತೈತ. ಸೋಗೆ ಹಾಕಿದ್ರೆ ಆರ್ತೆ, ಸೋಗೆ ಹಾಕ್ಬಾರ್ದು.
ಹ್ಞೂ.
ರೊಟ್ಟಿ ಹಾಕ್ಬೋದು ನೀವು. ಯಾರು ಹೊತ್ಕೊ ಬರೋರು ಯಾರು ಮೇಕೆ ಅಂತಾರೆ ನಲ್ವಾ?
ಅದಕ್ಕೆ ನಾನು ಸುಮ್ಮನೆ ಆಯ್ತೀನಿ.
ಏನು ಬೋಸಿ ಕಲ್ಸ್ಕೊಂಡು ತಗೊಬಂದ್ಬಿಟ್ಟು ಹಚ್ಬಿಟ್ಟಾಗ ಸೌದೆ ಎರಡೂವರೆ ಸೌದೆ ಹೊತ್ಕೊಂಬಂದು ಹಾಕ್ಯಂಡ್ರಿ ಇಲ್ಲಿ.
ಹ್ಞೂ, ಚಂದ ಗೋಡ.
ನಾನು ಇಲ್ಲಿದ್ದೆ ಇಲ್ಲಿ.
ತೆಗೇನ.
ಸಂಜೆ ಎತ್ತಿ ತಿರುಗಿ ಎತ್ತಿ.
ಅಯ್ಯ, ಆ ಕಡೆ ಸೈಡ್ ಬೇಯ್ಬಾರ್ದ?
ಏನು ಗೊತ್ತಾ, ಆಚೆ ಈರುಳ್ಳಿ ಸಣ್ಣ ಮಂದಾಯ್ತವೆ ಖುಷಿ
ತೆಗೇನು ನೋಡು.
ಇದು ಇಷ್ಟು ದಪ್ಪ ಸಾಕು.
ಬೇಯುತ್ತೆ.
ತಾಳಮ್ಮ ಮಾಡಿ ಮಾಡಿ ಹಿಂಗೆ ಹಾಕುತ್ತಾಳೆ ನನಗೆ.
ಕೊಡವ ತೋರ್ಸಿ ಅಣ್ಣ, ಕುತ್ಕೊಬೇಡ.
ಇದು ದುಡ್ಡಿ ಬತ್ತಿ ಬತ್ತಿ ಕಡೆ ಹಿಂಗಿರ್ಬೇಕು.
ನನ್ನೇ ನೋಡ್ತಾ ಇರ್ತಾನೆ ಸಂಜು, ಹರಿತೀಯ ಏನ್ ಮಾಡ್ತೀಯ ಅಂತ.
ಆಯ್ತಾ? ಆಯ್ತು. ಮುಖ ಬೂದಿ ಹಾಕಿಲ್ಲ ಅಂತ.
ಏ ಆರಿರ್ಬೇಕೇನ ಕಣ ಮೈದಕ್ಕಂದ್ರೆ. ಹಾಂ.
ಇಲ್ಲ, ನೀವೇ ಹಸಿಟ್ಟೆಲ್ಲ ಹೊರ್ಕೊಟ್ರಲ್ಲ.
ಫ್ರೆಂಡ್ಸ್, ಇದು ಲಾಸ್ಟ್ನೇ ಒಬ್ಬಿಟ್ಟು ಮಾಡಿ ಆಯಿತು. ಒಬ್ಬಿಟ್ಟೆಲ್ಲ ಎಲ್ಲ ಆಂಟಿ ತೋರ್ಸಂಟಿ ನೋಡಿ, ಒಂದು ಸೀಸ್ ಹಾಕ್ಬಿಟ್ಟಿದ್ದಾರೆ, ಸೀಸ್ಬಿಟ್ಟಿದ್ದಾರೆ ಶಾಂತ ಆಂಟಿ.
ಅದು ಉರಿ ಜಾಸ್ತಿ ಆಯ್ತಲ್ಲ, ನಿದ್ದೆ ಟೈಮು ಮಾತು ಜಾಸ್ತಿ ಆಯಿತು, ನಿದ್ದೆ ಹತ್ರ ಬರ್ತಾವೆ.
ಉರಿ ಜಾಸ್ತಿ ಆಗಲಿಲ್ಲ, ಮಾತು ಜಾಸ್ತಿ ಆಯಿತು. ಮಾತಾಡ್ತಾ ಮಾತಾಡ್ತಾ
ಇಲ್ಲ, ಆದಷ್ಟು ಬೇಗ ಮುಗಿಸಿದೀವಿ.
ಹಾಂ ಹಾಂ ಹೇಳಿಲ್ಲ ಹನ್ನೊಂದು ಗಂಟೆ ಆಗುತ್ತೆ ಅಂತ.
ಎರಡು ಮನೇಲಿ ಬೇಯಿಸೋದು ಅಂದರೆ ಸುಮ್ಮನೆ ಆಯಿತಾ?
ಇವಾಗ ಹನ್ನೊಂದು ಗಂಟೆ, ನಾವು ಮನೆ ಕಳಿಸ್ಲು ಹನ್ನೆರಡು ಗಂಟೆ ಆಗುತ್ತೆ ಊಟ ಮಾಡಿ.
ಹ್ಞೂ ಹ್ಞೂ ಬೇಡ, ಮನೆ ಕೇಳೋದೇ ಬಿಡು ಬಿಡು, ಗೌರಮ್ಮ ಕರ್ಕೊಳ್ಳೋಣ ಹೋಗ್ತೀನಿ ಅಂತ ಎದ್ಬಿಟ್ರು.
ಅದೇ ನಾನು ಮನೆ ಕೆತ್ತೀನಿ, ನೀವು ಕರ್ಕೊಳ್ಳಿ.
ಏ ಇಲ್ಲ, ಮನೆ ಕೇಳೋಣ ಅಂದಲ್ಲ,
ಕೇಳಿ ಹೋಯ್ತೀನಿ.
ಅದಕ್ಕೆ ಮತ್ತೆ ಎದ್ದೋದ್ರ ಮನೆ. ಹ್ಞೂ ನೀ ಸಾಂಬಾರು ಬಿಸಿ ಮಾಡ್ಕೊಂಡು ಊಟ ಮಾಡು, ಹಿಂಗೆ ಊಟ ಮಾಡು.
ಹ್ಞೂ ನಡ್ರಿ ಇಲ್ಲಿ ಊಟ ಮಾಡಿ.
ಬೇಡ ಕಣೆ, ನಮ್ಮಲ್ಲಿ ಅನ್ನ ಮಾಡಿ ನಂಗೆ ಬೇಡ.
ಏ ನಡ್ರಿ ಸುಮ್ಮನೆ. ಕೋಳಿ ಸಾಂಬಾರಲ್ಲಿ ಊಟ ಮಾಡಿರಂತೆ, ಪೀಸ್ ಇಲ್ಲ.
ಯಾವ ಸಾಂಬಾರು ಎಂಥದ್ದು ಬೇಡ ನನಗೆ.
ನಡೀರಿ ಸುಮ್ಮನೆ.
ಬರ ಎಳ್ದು ಹೋಯ್ತೀನಿ ನಾನೀಗ.
ಕರ್ದು ಕೊಟ್ರೆ ಕರ್ದು ಕೊಟ್ರೆ ಮಲ್ಯಾಕರು ಅಂತ ಕರ್ದು ಉಣ್ಣಕ್ಕೆ ಮಲ್ಯಾಕ ಇಷ್ಕದಂತೆ.
ಲಾಸ್ಟ್ ನೋಡು, ನಾನು ಊಟ ಮಾಡಲ್ಲ ಮಾಡಲ್ಲ ಮಾಡಲ್ಲ.
ನೋಡ್ರಿ ಸ್ವಲ್ಪ.
ಸ್ವಲ್ಪ ನಾನು ನಮ್ಮ ಮನೇಲಿ ಮಾಡಿಟ್ಟು ಬಂದೆ.
ಅಯ್ಯ ಅಯ್ಯ ಅವರಮ್ಮ ಒಯ್ಯಂಗೆ ಒದರಿಕೆ ಕಂಜೂಸ್ಕೊಳಪ್ಪಂಗೆ ಒದರಿಕೆ ಅದಕ್ಕೆ ಮಾಸ್ಕ್ ಹೆಸ್ರು ಇದ್ರು ಕೊಡಿರಂತೆ.
ಏ ಹೋಗಮ್ಮ, ನಾನು ಊಟ ಮಾಡಲ್ಲ. ರಾಮಯ್ಯಮ್ಮ ದೆಪ್ಪ ಹಾಕಿದ್ದೀನಿ, ಮೊಸರೇ ಇಲ್ಲ.
ಸಾಂಬಾರು ಇದ್ರು ಕೂಡ ಮಜ್ಜಿಗೆ ಸಾಂಬಾರು ಊಟ ಮಾಡ್ಕೊತಾರೆ.
ನೋಡಿ ಫ್ರೆಂಡ್ಸ್, ನಾನು ಎಷ್ಟು ಚೆನ್ನಾಗಿ ಬೇಯಿಸಿ ಒಂಚೂರು ಸೀದಿಲ್ಲ, ಅದೆಲ್ಲೋ ಒಂದು ಮಿಸ್ ಆಯಿತು. ಸೇಮಂತೆ ಬೇಯಿಸ್ತಾ ಇರೋದು, ಒಬ್ಬಿಟ್ಟು ಬೇಯಿಸ್ತಾ ಇದ್ದೀನಿ ಅಂತ ಗೊತ್ತಾಗಬಾರ್ದ. ಅದು ಹಂಗೆ ನಾಗಮಣಕ ಬರ್ತೈತೆ ನೋಡಿ ಹೆಂಗೆ ಮಾಡಿದ್ದೀನಿ ಅಂತ.
ಇಷ್ಟು ಚೆನ್ನಾಗಿ ಯಾವ ಥರ ಒಬ್ಬಿಟ್ಟು ಮಾಡಿದ್ರೆ ನೀವು? ನಾನು ಹೇಳ್ಕೊಟ್ಮೇಲೆ ಮಾಡಿದ್ದೀರ.
ನೋಡು, ಶಾಂತಕ್ಕನ ಕರೀರಿ ಶಾಂತಕ್ಕನ ಕರೀರಿ ಅನ್ಬೇಕು ಎಲ್ಲ.
ಅಯ್ಯೋ ನಿದ್ದೆ ಬತ್ತಾವರವ
ಹಂಗೆ ಒಂದು ಬರ ಹೇಳ್ತೀನಿ ಹಿಂಗ
ನೋಡ್ರಿ ಮುಖ ಕರಭೂತ. ಫ್ರೆಂಡ್ಸ್, ಇವಾಗ ಆಂಟಿನ ಬಿಡೋಣ ಅಂತ ಅಂದ್ಬಿಟ್ಟು ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ.
ಕಟ್ಕೊ
ಆಂಟಿನ ಬಿಡೋಣ ಅಂತ ಅವರ ಮನೆಗೆ ಹೋಗ್ತಾ ಇದ್ದೀನಿ. ಲೈಟ್ ಇಲ್ವಲ್ಲ ಆಂಟಿ?
ಲೈಟ್ ನಾಳೆ ಕಟ್ತಾರೆ.
ನಡ್ರಿ ಬೇಗ. ಏನು
ನೀರು ನಿಂತವಿಲ್ಲಿ.
ಊಟ ಎಲ್ಲ ನಮ್ಮ ಮನೇಲೇ ಮಾಡಿದ್ವಿ.